ಇವರೆಲ್ಲರೂ ಒಂದೇ ಒಂದೇ ಅಂತ ಇದ್ದಾರೆ. ಇವನೆಲ್ಲೋ ಒಂದು ದುರಹಂಕಾರಿ ಮಾತುಗಳನ್ನು ಆಡಿದ್ದಾರೆ. ಇವರಿಗೆ ಯಾವುದೇ ರೀತಿಯ ಎಲ್ಲ ರಂಗದಲ್ಲೂ ಎಲ್ಲೂ ಇವರಿಗೆ ಸಹಕಾರ ಕೊಡಬಾರ್ದು, ನಾನ್ ಕೋಆಪ್ರೇಷನ್ ಮಾಡಬೇಕು ಅನ್ನೋದನ್ನು ಎಲ್ಲರೂ ಒಂದೇ ಒಗ್ಗೂಡಲನ್ನೇ ಹೇಳಿದ್ದಾರೆ. ಅವನು ಮಾಡಿರೋದು ಭಾರಿ ತಪ್ಪು. ನಾವು ನಮ್ಮ ಚೇಂಬರ್ ಕಡೆಯಿಂದ ಇವತ್ತಿನ ದಿನ ಒಂದು ಕಮಿಷನರ್ಗೆ ಒಂದು ಕಂಪ್ಲೇಂಟ್ ರಿಜಿಸ್ಟ್ರೇಷನ್ ಮಾಡಿಸ್ತಾ ಇದ್ವಿ. ಹಾಗೂ ನಾವು ಅವರು ಯಾರ್ಯಾರು ಬಳಸ್ಕೊಳ್ತಾಯಿದ್ರು ಅವರೆಲ್ಲರೂ ಅವನು ಏನು ಇವತ್ತಿನ ದಿನ ಮಾಡಿದನಲ್ಲ ತಪ್ಪು, ಅದು ಮುಕ್ತರಾಗೋವರೆಗೂ ಕೋರ್ಟಲ್ಲಿ ಇದು ಆಲ್ರೆಡಿ ಅವ್ರಿಗೆ ಇದೆ, ಆಲ್ರೆಡಿ ಜೈಲಲ್ಲಿದ್ದಾರೆ. ಆ ಮನುಷ್ಯ ಏನು ನಾವು ಕೇಸ್ಗಳು ಹಾಕ್ತಾಯಿದ್ವಲ್ಲ ಅದರಲ್ಲಿ ಮುಕ್ತನಾಗೋವರೆಗೂ ಯಾವುದೇ ರೀತಿಯ ನಮ್ಮ ಎಲ್ಲ ಅಂಗಸಂಸ್ಥೆಗಳು ಅವ್ರಿಗೆ ಸಹಕಾರ ಕೊಡೋದಿಲ್ಲ ಅಂತೇಳಿ ಹೇಳಿದ್ದಾರೆ. ಹಾಗಾಗಿ ನಾವು ಇವತ್ತಿಂದ ಅವ್ರಿಗೆ ನಾನ್ ಕೋಆಪ್ರೇಷನ್ ಮಾಡ್ತಾಯಿದ್ವಿ. ಯಾವುದೇ ರೀತಿಯ ಅವರು ಇಲ್ಲಿ ಚಟುವಟಿಕೆಗಳಲ್ಲಿ ಭಾಗವಹಿಸೋಂಗಿಲ್ಲ.
ಕಿರುತೆರೆ ಸೇರಿ
ಕಿರುತೆರೆ ಸೇರಿ ಕಿರುತೆರೆ ಸಂಸ್ಥೆಯ ಅಧ್ಯಕ್ಷರು ಬಂದಿದ್ದಾರೆ, ರವಿಯವರು, ಎಲ್ಲರೂ ಒಂದು ಒಟ್ಟಿಗೆ ನಮ್ಗೆ ಏನು ಇವತ್ತು ನಮ್ಮ ನಾಯಕ ನಟರ ಬಗ್ಗೆ ಮಾತಾಡಿದಾರಲ್ಲ, ಅದು ಸರಿಯಲ್ಲ ಅನ್ನೋದು ಎಲ್ಲರೂ ಖಂಡಿಸ್ತಾ ಇದ್ದಾರೆ. ಹಾಗೆ ಬೇರೆ ನಮ್ಮ ಅಂಗಸಂಸ್ಥೆ ಬೇರೆ ಸಂಸ್ಥೆಗಳವರೆಲ್ಲರೂ ನಾಳೆ ಬರ್ತಾಯಿದ್ದಾರೆ. ಹಾಗಾಗಿ ನಾವು ಮೊದಲೇ ನಮ್ಮನ್ನೆಲ್ಲ ಕರೆದು ಇದನ್ನು ಮಾಡ್ತಾಯಿದ್ವಿ. ಏನಾರ ಇದ್ದರೆ ಕೇಳಿ.
ಇಂತಿಷ್ಟು ಅವಧಿ ಅಂತಿದೆಯಾ ಸರ್?
ಅವ್ರದ್ದೇ ಆಡಿಯೋ ಅಂತ,
ಹಾಂ,
ಇಂತಿಷ್ಟು ಅವಧಿನ ಅಥವಾ ಪೂರ್ತಿ ಕಂಪ್ಲೀಟ್ ಇಂತಿಷ್ಟು ಅವಧಿ ಅಂತಿದೆಯಾ ಸರ್? ಇಂತಿಷ್ಟು ವರ್ಷ ಅಂತ?
ಇಲ್ಲ ಇಲ್ಲಮ್ಮ, ನಮ್ಮ ಈಗ ಏನು ನಾವು ಒಂದು ಕಂಪ್ಲೇಂಟ್ ಮಾಡ್ತಾಯಿದ್ವಲ್ಲ ಅವೆಲ್ಲ ಕ್ಲಿಯರ್ ಮಾಡ್ಕೊಂಡು ಬರಬೇಕಪ್ಪ.
ಕಾನೂನಲ್ಲಿ ಏನಾಗುತ್ತೋ ತೀರ್ಮಾನ ಅದನ್ನು ನೋಡಿಕೊಂಡು
ತೀರ್ಮಾನ ಅದೆಲ್ಲ ಮಾಡ್ಕೊಂಡು ಬರಲಿ.
ಆಡಿಯೋ ಅವ್ರದ್ದೇ ಅನ್ನೋದಕ್ಕೆ ಕನ್ಫರ್ಮೇಶನ್ ಏನಾದ್ರು ತಗೊಂಡಿದ್ದೀರಾ ಸರ್ ನೀವು? ಅಂದ್ರೆ ಅದು ಎನ್ನಲಾದ ಎನ್ನಲಾದ ಅವರ ವಾಯ್ಸ್
ಇಲ್ಲಮ್ಮ ಇಲ್ಲಮ್ಮ, ಅದು
ಮಾತಾಡ್ತೀನಿ ಬಿಡ್ರಿ.
ಎನ್ನಲಾದ ಅಂತ ನಾವುಗಳು ಸುದ್ದಿ ಕೊಡ್ತಾ ಇದ್ದೀವಿ, ಅದು ಕನ್ಫರ್ಮ್ ಹಾಗಾದ್ರೆ ಅಂತ ಹೇಳಿ ಅದ್ರ ಬಗ್ಗೆ ಏನಾದ್ರು.
ನಿಮ್ಮ ಸುದ್ದಿ ಆಧಾರದ ಮೇಲೇ ನಾವು ಈ ಥರ ತೀರ್ಮಾನ ತಗೊಂಡಿದ್ದೀವಿ.
ಸೋಷಿಯಲ್ ಮೀಡಿಯಿಂದ ನಾವು ಕೇಳಿಸ್ಕೊಂಡು
ಸುದ್ದಿ ಆಧಾರದ ಮೇಲೆ
ಇಲ್ಲ, ಅದು ಪೊಲೀಸು ಇದಕ್ಕೆ ಅವರು ಅದನ್ನು ಕ್ರಮ ಅವರು ತಗೊಳ್ತಾರೆ, ಅದನ್ನು ನಾವು ಮಾಡೋದಲ್ಲ, ಅವರು ಅದನ್ನು ಮಾಡ್ತಾರೆ.
ಅದನ್ನು ಇದು ಮಾಡ್ತಾಯಿದ್ವಿ ಅಷ್ಟೆ.
ಮಾಡಿದ ಮೇಲೆ ನಿಜಾಂಶ ಗೊತ್ತಾಗುತ್ತೆ. ಕೊಡಿ ಇನ್ನು
ಈಗ ಅವರು ಹೊರಗಡೆ ಬಂದು ಕ್ಷಮೆ ಏನಾದ್ರು ಕೇಳಿದ್ರೆ, ಈಗ ಅವ್ರು ಹೊರಗಡೆ ಬಂದು ಕ್ಷಮೆ ಕೇಳಿದ್ರೆ ಈ ಅಸಹಕಾರ ನೀಡೋದನ್ನ ಹಿಂದೆ ತಗೋತೀರಾ ಹೇಗೆ?
ಗೋವಿಂದನವ್ರು ಮಾತಾಡ್ತಾರೆ. ಇಲ್ಲ ಇಲ್ಲ, ಈಗ ಕೋರ್ಟಲ್ಲಿ ತೀರ್ಮಾನ ಆಗಬೇಕಲ್ಲ, ಏನು ಕಂಪ್ಲೇಂಟ್ಗಳಾಗದು ಅವನು ಏನು ಎಲ್ಲರೂ ಸುಮಾರು ಜನ ಆಗ್ತಾಯಿದ್ದಾರೆ, ನೂರಾರು ಜನ ಕೇಸ್ಗಳಾಗ್ತಾಯಿದ್ದಾರೆ.
ಅದು ಮುಂದಿನ ದಿನಗಳಲ್ಲಿ ತೀರ್ಮಾನ ಮಾಡ್ತಾರೆ.
ಸರ್, ಕಲಾವಿದರ ಬಗ್ಗೆ ಕಲಾವಿದ ಮಾತಾಡಿರೋದು ಸರ್, ಕಲಾವಿದರ ಸಂಘನೇ ಇಲ್ಲ, ಏನ್ ನಿರ್ಧಾರ ಆಗುತ್ತೆ, ಏನೇನಾಗುತ್ತೆ, ಏನ್ ನಡೀತಿದೆ ವಾಣಿಜ್ಯ ಮಂಡಳಿ?
ಹಾಗೆ ಹೌದು ಸರ್. ಸರ್, ಅವ್ರಿಗೂ ಕರೆದ್ವಿ. ಅವರು ನೀವೇನು ತೀರ್ಮಾನ ತಗೊಳ್ತೀವೋ ಅದ್ರಿಗೆ ಬದ್ಧವಾಗಿರ್ತೀವಿ ಅಂತೇಳಿ ನಮ್ಮ ದೊಡ್ಡಣ್ಣವ್ರು ಹೇಳಿದ್ದಾರೆ.
ಎಲ್ಲ ಮಾತೃ ಸಂಸ್ಥೆ ಅಂಡರ್ಲೇ ಇರುತ್ತೆ.
ಸರ್, ಈಗ ಎಲ್ರಿಗೂ ನಮಸ್ಕಾರ. ನಾನೇ ಸ್ವಲ್ಪ ಗೊಂದಲದಲ್ಲಿದ್ದೇನೆ ಇವಾಗ. ಕಮಲ್ ಸಿನಿಮಾಗಾಗಿ ವಾಣಿಜ್ಯ ಮಂಡಳಿ ಯಾಕೆ ಇದನ್ನು ಪ್ರಸ್ತಾಪ ಮಾಡ್ತಿದ್ದೀನಿ ಅಂದರೆ ದಯವಿಟ್ಟು ಅನ್ಯತಾ ಭಾವಿಸಬೇಡಿ. ಜೋಗಿ ಮತ್ತು ನನಗೂ ಸುಮಾರು 30-35 ವರ್ಷದ ಸ್ನೇಹ. ಇವತ್ತು ಅವರು ನಮಗೆ ಕೆಲವು ಸಲಹೆಗಳನ್ನು ಕೊಟ್ಟಿದ್ದಾರೆ, ಹಾಗೆ ಕೆಲವು ಟೀಕೆಗಳನ್ನು ಮಾಡಿದ್ದಾರೆ. ಅದನ್ನು ನಾನಿಲ್ಲಿ ಪ್ರಸ್ತಾಪ ಮಾಡಲೇಬೇಕಾಗುತ್ತೆ, ದಯವಿಟ್ಟು ಕ್ಷಮಿಸಬೇಕು.
ಸರ್, ಖಂಡಿತ ಅದೇ ಪ್ರಶ್ನೆನೇ ಕೇಳ್ತಾ ಇದೀವಿ. 3 ಗಂಟೆಗಿದ್ದ ಪ್ರೆಸ್ ಮೀಟ್ ನ ಪ್ರೀಪೋನ್ ಮಾಡುವಂತ ಅವಶ್ಯಕತೆ ಏನಿತ್ತು? ಆ ಸಿನಿಮಾಗೋಸ್ಕರ ಮಾಡ್ಬೇಕಾ? kannada ಸಿನಿಮಾಗಳಿಗೋಸ್ಕರ kannada ಚಲನಚಿತ್ರ ವಾಣಿಜ್ಯ ಮಂಡಳಿ ಏನ್ ಮಾಡಿದೆ?
ಇಲ್ಲ, ಒಂದು ನಿಮಿಷ ಹೇಳ್ತೀನಿ. ನಾನು ಬೆಳಗ್ಗೆ ಇದೇ ವಿಷಯ ಪ್ರಸ್ತಾಪ ಆದಾಗ ನಾನು ಕೇಳಿದೆ, ಯಾರಿಗೆ ನಾವು ಯಾರನ್ನು PRO Venkatesh fix ಮಾಡಿದ್ವು ಅವ್ರಿಗೆ ಕೇಳಿದೆ, 12 4 ಗಂಟೆಗೆ ಪ್ರೆಸ್ ಮೀಟ್ ಇದನ್ನು ಪ್ರೀಪೋನ್ ಯಾಕೆ ಮಾಡಿದ್ರಿ ಅಂತ ಅವ್ರೊಂದು ಮಾತು ಹೇಳಿದ್ರು. ಸರ್ ಗೊತ್ತಿಲ್ಲ, ನಾನು 12:30ಗೆ ಪ್ರೆಸ್ ಮೀಟ್ ಮಾಡಿದ್ದೆ, ಅದು ಯಾರು ಅಲ್ಲಿ ಕಮಲ ಹಾಸನ್ದು 4 ಗಂಟೆಗೆ ಇದೆ, ಅದಕ್ಕೋಸ್ಕರ ನಾವು ಯಾರೂ ಬರಲ್ಲ, ದಯವಿಟ್ಟು ಅದನ್ನು ಪ್ರೀಪೋನ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಆಗಲ್ಲ, ನಾವೆಲ್ಲ ಮಾಧ್ಯಮದವರೆಲ್ಲ ನಾವು ಅಲ್ಲಿ ಹೋಗಬೇಕು ಅಂತ ಅವ್ರು ಹೇಳಿದ್ರು ಸರ್. ಅದಕ್ಕೋಸ್ಕರ ಪ್ರೀಪೋನ್ ಮಾಡಿದೆ ಅಂತ ಹೇಳಿದ್ರು. ಇದು ಸತ್ಯ.
ಆ ಸಿನಿಮಾಗೋಸ್ಕರನೇ ಪ್ರೀಪೋನ್ ಮಾಡುವಂತ ಅವಶ್ಯಕತೆ ಇತ್ತ?
ಇಲ್ಲ ಸರ್, ನಾವು ಮಾಡಿಲ್ಲ.
ಅಲ್ಲ, ಒಂದು ನಿಮಿಷ, ಇಲ್ಲ, ಒಂದು ನಿಮಿಷ, ಒಂದು ನಿಮಿಷ.
ಸಿನಿಮಾಗಳಿಗೋಸ್ಕರ ಏನ್ ಮಾಡಿದಿರಿ ಅಂತ ಕೇಳ್ತಾ ಇದ್ದಾರೆ ಜನ.
ಅಲ್ಲ, ಒಂದು ನಿಮಿಷ, ನಾನೇ ಹೇಳ್ತೀನಿ. ಅಲ್ಲ, ಪ್ರೀಪೋನ್ ಮಾಡಿದ್ರೆ ಅಂತ ಹೇಳಿದ್ರಿ ನೀವು ಅಲ್ವಾ? ನೀವು ಬರ್ದೇನೆ ನೀವು ಬರ್ದೇನೆ, ಮಾಧ್ಯಮದವರು ಬರ್ದೇನೆ, ನಾವ್ ಯಾರಿಗೋಸ್ಕರ ಪ್ರೆಸ್ ಮೀಟ್ ಮಾಡೋಣ?
ಹೇಳಿಲ್ಲ ಸರ್, ನಮ್ಗೆ ಯಾರು ಕೇಳಿಲ್ಲ.
ನನಗೆ ಬೇರೆ ಯಾರು ಹೇಳಿಲ್ಲ.
ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ತಾಕತ್ತಿದ್ರೆ ಆ ಸಿನಿಮಾದ ಪ್ರೆಸ್ ಮೀಟ್ ನ 2 ಅವರ್ ಲೇಟ್ ಮಾಡಿ ಅಂತ ನೀವ್ ಹೇಳ್ಬೋದಿತ್ತಲ್ಲ.
ಅದು ಸಂಬಂಧಪಟ್ಟವ್ರು ಕೇಳಬೇಕು.
ನಾನೇ ಮಾತಾಡ್ತೀನಿ ಸರ್. ಸರ್ ಸರ್, ಅಲ್ಲ, ಒಂದು ನಿಮಿಷ ಇರಿ. ದಯವಿಟ್ಟು ಯಾರು
ದಯವಿಟ್ಟು
ಮಾಡಿಲ್ಲ.
ನೀವು ಚಲನಚಿತ್ರ ವಾಣಿಜ್ಯ ಮಂಡಳಿ ಯಾವಾಗಾದ್ರೂ ನಿಮ್ಮ ನಿಲುವಿಗೆ ಬೇಕಾಗಿದ್ದ ಮಾಧ್ಯಮಕ್ಕೆ ಮಾತ್ರ ಪ್ರಚಾರಕ್ಕೆ ಬಳಸ್ಕೊಳ್ಳುವಂತದ್ದಾಗಿದೆ. ಇದನ್ನ ಚೇಂಜ್ ಮಾಡ್ಕೊಳ್ಳುವಂತ ತಾಕತ್ತಿಲ್ವಾ ಎಷ್ಟೋ ವಿಷಯಗಳಲ್ಲಿ ಇದೇ ಆಗ್ತಿದೆ ಸರ್.
ಸರ್?
ಸರ್, ಮಾತಾಡ್ಬೇಡಿ ದಯವಿಟ್ಟು.
ಖಂಡಿತ ಇಲ್ಲ ಸರ್.
ಹೇಳ್ತೀನಿ.
ತಾಕತ್ತು
ಒಬ್ಬ ಸೋನು ನಿಗಮ್ ನಂಬರ್ ಇರ್ಲಿಲ್ಲ.
ತಾಕತ್ತಿನ ಬಗ್ಗೆ ಚಲನಚಿತ್ರ ವಾಣಿಜ್ಯ ಮಂಡಳಿ ಪ್ರಶ್ನೆ ಮಾಡಬೇಡಿ.
ಈಗ ನೀವು ಹೋಗಂಗಿಲ್ಲ ಹಾಗಾದ್ರೆ.
ಅದಕ್ಕೆ ಇವ್ರು ಕೇಳಬೇಕಾಗಿತ್ತು.
ಈಗ ಕಮಲಾತ 3 ಗಂಟೆ ನೀವು ಯಾರು ಹೋಗ್ಬೇಡಿ.
ಒಂದು ಮಾತು ಹೇಳ್ತೀನಿ, ಮಾತಾಡಿ, ಆತ್ಮವಂಚನೆ ಮಾಡ್ಕೋಬೇಡಿ.
ನೀವು ಯಾರು ಹೋಗ್ಬೇಡಿ.
ಸಪೋಸ್ 3 ಗಂಟೆಗೆ ಇಲ್ಲಿ ನಾವು ಕರೆದು ಕಮಲ್ ಹಾಸನ್ ಅವರು ಕರೆದಿದ್ರೆ ನೀವೆಲ್ಲರೂ ಎಲ್ಲಿರ್ತಿದ್ರಿ?
ನೀವ್ ಹೆಂಗೆ ಹೇಳ್ತೀರ ಹಂಗೆ.
ನಾವ್ ಯಾವ್ದು ಚೇಂಜ್ ಮಾಡಿಲ್ಲಮ್ಮ, ನಾವೆಲ್ಲ ಚೇಂಜ್ ಮಾಡಿರೋದು.
ಅಲ್ಲಲ್ಲ, ನಮ್ಗೆ ಕೇಳಿ, ನಿಮ್ಮ PRO ಹೇಳಿದ್ದು ಯಾರು ಬರ್ತಾ ಇಲ್ಲ ಅಂತ.
ಇಲ್ಲಮ್ಮ, ನಾವು ಚೇಂಜ್ ಮಾಡಿಲ್ಲ.
PRO ಹೇಳಿದ್ಕೆ, PRO ಹೇಳಿದ್ಕೆ
ಅಲ್ಲ ಅಲ್ಲ ಮೇಡಮ್, ಈಗ ಒಬ್ಬ PR, ಒಂದು ನಿಮಿಷ ನಿಮ್ಗೆ ಹೇಳ್ಬಿಡ್ತೀನಿ. ಒಬ್ಬ PRO Venkatesh ಅವರು 4 ಗಂಟೆಗೆ ಫಿಕ್ಸ್ ಮಾಡಿದ್ದನ್ನ ಪ್ರೀ ಮಾಡ್ಕೊಡಿ ಅಂತ ಹೇಳಿದ್ರು.
3 ಗಂಟೆಗೆ
ಯಾಕೆಂದ್ರೆ ಅವ್ರ ಮಾತು ನಂಬೇಕಲ್ವ ನಾವು?
ಅಡ್ಜಸ್ಟ್ ಮಾಡ್ಕೊಳ್ಳಿ, ಎಲ್ಲರೂ ಬರ್ತಾರೆ.
ಅವ್ರೇನು ಹೇಳಿದ್ರು ಗೊತ್ತಾ?
ಹೋಗೋಣ.
ಅವ್ರೇನು ಹೇಳಿದ್ರು ಗೊತ್ತಾ ಇವ್ರಿಗೆ?
ಹಾಂ,
ದಯವಿಟ್ಟು 4 ಗಂಟೆಗೆ ಅಲ್ಲಿ ಪ್ರೆಸ್ ಮೀಟ್ ಇದೆಯಂತೆ, ಎಲ್ಲರೂ ಅಲ್ಲಿ ಹೋಗ್ತಾ ಇದ್ದಾರಂತೆ, ಯಾರು ಬರಲ್ವಂತೆ, ದಯವಿಟ್ಟು 12:30 ಇಟ್ಕೊಳ್ಳಿ ಅಂದಮೇಲೆ ನಾವು ಯಾರು ಮಾತು ಕೇಳ್ಬೇಕು ಹೇಳಿ?
ಸ್ವಲ್ಪ ಮೀಟಿಂಗ್ ಆದ ತಕ್ಷಣ ಇಟ್ಕೊಳ್ಳಿ.
ಇಲ್ಲಿ ನಾವು ತಪ್ಪಿತಸ್ತ್ರ ಅಥವಾ ನಮಗೆ ತಾಕತ್ತಿಲ್ವಾ, ದಮ್ಮಿಲ್ವಾ?
ಆಯ್ತು ಸರ್, ಈಗ ಇನ್ನೊಂದು ಪ್ರಶ್ನೆ ಇರೋ ಸರ್, ಸೋಷಿಯಲ್ ಮೀಡಿಯಾದಲ್ಲಿ ಆಗುವಂತ ಈಗ ಫಸ್ಟ್ ಆ ಹುಡುಗ ಮಾತಾಡೋದ್ರ ಬಗ್ಗೆ ನಮಗೂ ಬೇಸರ ಇದೆ, ಅದು ಖಂಡಿತ ತಪ್ಪು, ಅದನ್ನ ಫಸ್ಟ್ ಲೈನ್ ಅಲ್ಲೇ ಒಪ್ಕೋತೀವಿ.
ಹೇಳಿ ಸರ್.
ಅದನ್ನ ಹೊರತುಪಡಿಸಿ ಹೇಳೋದಾದ್ರೆ, ಅಂದ್ರೆ ಸಣ್ಣ ಪುಟ್ಟ ಸೋಷಿಯಲ್ ಮೀಡಿಯಾದಲ್ಲಿ ಆಗ್ತಾ ಇರ್ತಕ್ಕಂಥ ಕಲಾವಿದರ ಎಲ್ಲಾ ಬೆಳವಣಿಗೆಗಳಿಗೂ ಕೂಡ ಚಲನಚಿತ್ರ ವಾಣಿಜ್ಯ ಮಂಡಳಿ ಇದೇ ರೀತಿ ಸ್ಪಂದಿಸುತ್ತಾ?
ಖಂಡಿತ ಸ್ಪಂದಿಸ್ತಾ ಇದ್ದೀವಿ ಸರ್. ಯಾವತ್ತೂ ಅದರ ಇಂಥ ಘಟನೆಗಳು ಬಂದಾಗ ನಮ್ಮ ರಾಜಣ್ಣನ ಬಗ್ಗೆ ಏನೋ ಕ್ಲಿಪ್ಪಿಂಗ್ ಬಂದಿತ್ತು, ಅದಕ್ಕೆ ಕಮಿಷನ್ ನಾವು ಕಂಪ್ಲೇಂಟ್ ಕೊಟ್ಟಿದ್ವಿ.
ಅದು
ಯಾವತ್ತೂ ನಾವು ಸುಮ್ಮನೆ ಇದೀವಿ ಅಲ್ಲಿ
ಸರ್?
ಸರ್?
ಥಿಯೇಟರ್ಗಳು ಸಿಗ್ದಿರ ಸಾಕಷ್ಟು ಸಿನಿಮಾಗಳು ಒದ್ದಾಡ್ತಾ ಇದ್ದಾರೆ ಸರ್. ಯಾವತ್ತಾದ್ರೂ ಥಿಯೇಟರ್ ಸಮಸ್ಯೆ ಆಗಿದೆ ಅಂತ ಇಂಥ ಒಂದು ಚಿಕ್ಕ ಸಿನಿಮಾಗಾಗ್ಲಿ ದೊಡ್ಡ ಸಿನಿಮಾಗಾಗ್ಲಿ ಸಮಸ್ಯೆ
ಎಷ್ಟು ಪ್ರೆಸ್ ಮಾಡಿದ್ವು ಅದು
ಒಂದು
ಆಗಿದೆ ಅಂತ ಯಾವತ್ತಾದ್ರೂ
ಕಂಪ್ಲೀಟ್.
ಸರ್
ಏ ಎಷ್ಟು
150 ಸೆಂಟರ್ ಮಾಡಿದೀವಿ,
ಇವತ್ತೆಲ್ಲ ಸ್ಕ್ರೀನ್ಗಳು ಖಾಲಿ ಬಿದ್ದಿದ್ದಾವೆ,
ಅಲ್ಲ ರೇ, ಅಲ್ಲ ಅಲ್ಲ
ನಿರ್ಧಾರ
150 ಸೆಂಟರ್ ಮಾಡಿದೀವಿ.
ಅತ್ತೆ ಎಷ್ಟು ಪಿಕ್ಚರ್
ಹೋಗಲಿಲ್ಲ. ನಾನು ಒಬ್ಬ
ಮೀಡಿಯಾ ಚೇಂಬರ್
ಅಲ್ಲ ಅಲ್ಲ
ಎಕ್ಸ್ಪರ್ಟ್ ಆಗಿ ಹೇಳ್ತಾ ಇದ್ದೀನಿ.
ನಲ್ಲಿ ನಿರ್ಧಾರ ತಗೊಂಡು ನ್ಯಾಯ ಕೊಡಿಸಿರೋ ಒಂದೇ ಒಂದು ಉದಾಹರಣೆ ತೋರಿಸಿ ಸರ್.
ಸಾಕಷ್ಟು ಆಯ್ತಲ್ರಿ.
ಯಾವ್ದು ಹೇಳಿ,
ಚೂ ಮಂತ್ರಾಲ್ ಮಾಡಿದ್ವಿ, ಅಲ್ಲ ಚೂ ಮಂತ್ರಾಲ್ ಮಾಡಿದ್ವಿ, ಎಷ್ಟು ಪಿಕ್ಚರ್
ಸರ್, ಯಾವ್ದು ಒಂದೇ ಒಂದು ಸಿನಿಮಾ ಉದಾಹರಣೆ ತೋರಿಸಿ
ಸರ್?
ಮಾಡಿದ್ವಿ.
ನಿಮ್ಗೆ ಸರ್. ಈ ವಾರ ರಿಲೀಸ್ ಆಗ್ತಾ ಇರುವಂತ ತಮಿಳ್ ಸಿನಿಮಾ
ಯಾರು ಯಾರು ನಿಮ್ಮ ಹತ್ರ ಬಂದಿದ್ದಾರೆ ಹೇಳಿ ಸರ್?
ಚೇಂಬರ್ಗೆ ಸಾಕಷ್ಟು
ಎಷ್ಟು ಥಿಯೇಟರ್ ರಿಲೀಸ್ ಆಗ್ತಿದೆ ಗೊತ್ತಾ ನಿಮ್ಗೆ?
ಯಾವುದು
ಥಗ್ ಲೈಫ್ ಅನ್ನುವಂಥ ಸಿನಿಮಾ ಎಷ್ಟು ಥಿಯೇಟರ್ ರಿಲೀಸ್ ಆಗ್ತಿದೆ ಗೊತ್ತಾ ನಿಮ್ಗೆ?
ಏರೇ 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 ಏ, ಅದು ನಿಮಗೆ ಗೊತ್ತಿಲ್ವಾ?
ಹಾ, ನಮ್ ಕೆಲ್ಸನ ಸರ್ ಅದು?
ನಿಮಗೆ ಗೊತ್ತಿಲ್ವಾ ಅದು? ಅಲ್ಲ, ನಿಮಗೆ ಗೊತ್ತಿಲ್ವಾ ಅದು?
ನನ್ನ ಕೆಲ್ಸನ ಸರ್ ಅದು?
ರೇ, ನಿಮಗೆ ಗೊತ್ತಿಲ್ವಾ ಅದು?
ಥಿಯೇಟರ್ ರಿಲೀಸ್ ಆಗೋದು ನನ್ನ
ನಿಮಗೆ ಗೊತ್ತಿಲ್ವಾ ಅದು?
ನೀವೇ ಹೋಗಿ
ಕೆಲಸ ಅಲ್ಲ ಸರ್ ಅದು.
ಇವತ್ತಿನ ದಿವಸ ಅದೇ
24 ಅವರ್ಸ್ ಇದು ಮಾಡ್ತೀರಾ
ತಮಿಳ್ ಸಿನಿಮಾ ಇಷ್ಟು ಥಿಯೇಟರ್ ರಿಲೀಸ್ ಆಗುವಂತದ್ದು ಮೀಡಿಯಾ ಕೆಲಸ ಅಲ್ಲ ಸರ್, ವಾಣಿಜ್ಯ ಮಂಡಳಿ ಕೆಲಸ ಸರ್ ಅದು.
ನಾನು ಹೇಳ್ತೀನಿ ಕೇಳ್ರಿ, ನಾನು ಹೇಳ್ತೀನಿ ಕೇಳ್ರಿ, ನಾನು ಹೇಳ್ತೀನಿ ಕೇಳಿ ರೇ, ನಾನು ಹೇಳ್ತೀನಿ ಕೇಳಿ, ನಾನು ಹೇಳ್ತೀನಿ ಕೇಳಿ, ನಿಲ್ಲಿಸ್ತೀರಾ ಮಾತಾಡ್ತೀರಾ?
ಅದು ಮೀಡಿಯಾ ಕೆಲಸ ಆಗಿದ್ರೆ ನಾನು ಮಾಡೇ ಮಾಡ್ತಿದ್ದೆ ಸರ್. ನಾನು ಅದು ನನ್ನ ಕೆಲಸ ಆಗಿದ್ರೆ ನಾನು ಮಾಡ್ತಿದ್ದೆ ಸರ್. ಅದು ಮೀಡಿಯಾ ಕೆಲಸ ಅಲ್ಲ ಸರ್, ಇದು ಮಾತೃ ಸಂಸ್ಥೆ ಅಂತ ವಾಣಿಜ್ಯ ಮಂಡಳಿ ಇದೆ ಸರ್.
ನಾನು ಹೇಳ್ತೀನಿ ಕೇಳಿ, ನಾನು ಹೇಳೋದನ್ನ
ಅದು ವಾಣಿಜ್ಯ ಮಂಡಳಿ ಸಂಸ್ಥೆ ಸರ್.
ಸರ್.
ಕೇಳಿಸ್ಕೊಳ್ಳಿ ಅಷ್ಟೇ.
ಆಯ್ತು ಸರ್, ಈಗ ಪರಭಾಷೆ ಸಿನಿಮಾಗಳು
ನಮ್ಮ ಕೆಲಸ ಅಂತ ನೀವು ಹೇಳಿ ಸರ್, ಅವಾಗ ನಾವು ಮಾಡ್ತೇವೆ.
ನಾನು ಹೇಳೋದನ್ನ ಕೇಳಿಸ್ಕೊಳ್ಳಿ.
ಸರ್,
ಇರಿ ಒಂದ್ ನಿಮಿಷ.
ಸರ್?
ರಾವಣ್ ಅನ್ನೋ ಒಂದು ಪಿಕ್ಚರು, ದಯವಿಟ್ಟು ನೋಡಿ ಇದನ್ನ ಕೆಡಿಸ್ಬೇಡಿ.
ಒಂದು ನಿಮಿಷ ಬಿಡಿ ಸರ್.
ರಾವಣ್ ಅನ್ನೋ ಒಂದು ಪಿಕ್ಚರು ಬಿಡುಗಡೆ ಆದಾಗ ಎಂಟೈರ್ ಬೆಂಗಳೂರಿನಲ್ಲಿ ಎಲ್ಲ ಥಿಯೇಟರ್ಗೂ ಹೋಗಿ ಎಲ್ಲ ಪ್ರಿಂಟ್ ಎತ್ಕೊಂಡ್ಬಂದು, ನಮ್ಮಲ್ಲಿ ಇದ್ದಿದ್ದು ಏನು ಕರಾರು, ಕರ್ನಾಟಕದಲ್ಲಿ 27 ಚಿತ್ರಮಂದಿರಗಳ ಮಾತ್ರ ಬಿಡುಗಡೆ ಆಗಬೇಕು ಪರಭಾಷೆ ಇರುವುದು. ಎರಡನೇ ವಾರ ಆದಮೇಲೆ ಬೇರೆ ಹೋಗ್ಬೇಕು. ನಾನು ವಿಷಯಕ್ಕೆ ಬರ್ತೀನಿ, ದಯವಿಟ್ಟು ಯಾರೋ ಇದನ್ನ ಡಿಸ್ಟರ್ಬ್ ಮಾಡಬೇಡಿ. ಆ ಸಂದರ್ಭದಲ್ಲಿ ಅವತ್ತು ನಾವು ಮಾಡಿದ್ದನ್ನ CCIಗೆ ಏನು CCIಗೆ ಕೇಸ್ ಹಾಕಿದ್ಮೇಲೆ CCI ನಮ್ಗೆ ಏನಾಜ್ಞೆ ಮಾಡಿದೆ, ಇವತ್ತಿನವರೆಗೂ 1.5 ಕೋಟಿ ಖರ್ಚು ಮಾಡಿದ್ವಿ. 1.5 ಕೋಟಿ ಖರ್ಚು ಮಾಡಿದ್ವಿ. ನಿಮ್ಗೆ ಗೊತ್ತಾ ಸುರೇಶ್ ಅವರೇ?
ಪ್ರಯತ್ನ ಮಾಡಿದ್ರೆ ಹಿಂಗಾಗಲ್ಲ.
ಗಿರಿ ಕೇಳಿ, ನಮ್ಮವ್ರಿಬ್ರು 3 ಜನ ಹೋಗಿ ಪ್ರತಿ ವಾರ ಕೇಳಿಸ್ಕೊಳ್ಳಿ, ಪ್ರತಿ ವಾರ ಡೆಲ್ಲಿ ಕೋರ್ಟ್ನಲ್ಲಿ ಅಲಿತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ ಇಡೀ ಭಾರತದಲ್ಲಿ ಯಾರು ಯಾವುದೇ ಕಾರಣದಲ್ಲೂ ಬಿಸ್ನೆಸ್ಗೆ ತೊಂದರೆ ಮಾಡಬಾರ್ದು, ಅವರವರ ಬಿಸ್ನೆಸ್ ಅವರು ಮಾಡಬೇಕು. ಇದನ್ನ ಮಾಡಿದ್ದು ತಪ್ಪು ಅಂತ ಹೇಳ್ಬಿಟ್ಟು ಇವತ್ತು ನಮ್ಮ ಜನ, ನಮ್ಮ ವಾಣಿಜ್ಯ ಮಂಡಳಿಯ 3 ಜನ ಅವತ್ತಿನ ಪದಾಧಿಕಾರಿಗಳ ಮೇಲೆ ಕೇಸಾಗಿದೆ. 1.5 ಕೋಟಿ 1.75 ಕೋಟಿ ಇಲ್ಲಿವರೆಗೂ ನಾವು ಖರ್ಚು ಮಾಡಿದ್ದೀವಿ. ನೀವು ಯಾವ ಮಧ್ಯ ಪ್ರವೇಶ ಮಾಡಬಾರ್ದು ಅಂದಮೇಲೆ ಕೋರ್ಟ್ ತಾಕೀತು ಮಾಡಿದ್ಮೇಲೆ ನಾವು ಕೋರ್ಟಿಗೆ ತಲೆಬಾಗಬೇಕಾ ಬೇಡವಾ? ಇದು ನಮ್ಮನ್ನ ಕಾಡ್ತಾ ಇರೋದು ಸತೀಶ್, ಅದನ್ನ ಅರ್ಥ ಮಾಡ್ಕೊಳ್ಳಿ.
ಇದು ಮಾತ್ರ ಕರ್ನಾಟಕಕ್ಕೆ
ಆಯ್ತು ಸರ್, ಈಗ
ಸರ್ ಅಣ್ಣ,
ಹಾ
ಅನ್ವಯ ಆಗುತ್ತೆ, ಬೇರೆ ರಾಜ್ಯದಲ್ಲಿ ಆಗಲ್ವಾ ಸರ್?
ಒಂದೇನಾ ನೀವು ಸತೀಶ್ ಅವರೇ?
ಸರ್, ಬೇರೆ ಯಾವ ರಾಜ್ಯ
ಬೇರೆ ರಾಜ್ಯದಲ್ಲಿ
ಬೇರೆ
ಸರ್, ಬೇರೆ ರಾಜ್ಯದಲ್ಲಿ
ನಮ್ಮ kannada ಸಿನಿಮಾ ಅಷ್ಟು ಸುಲಭವಾಗಿ ರಿಲೀಸ್ ಆಗಲ್ಲ ಸರ್, ಅದು ಅರಿವಿರ್ಬೇಕು ಎಲ್ರಿಗೂ. ಬೇರೆ ರಾಜ್ಯಕ್ಕೂ ಅದೇ ಕಮಿಟಿ ಇರುತ್ತಲ್ವ ಸರ್? ಬೇರೆ ರಾಜ್ಯಕ್ಕೂ ಅದೇ ಕೋರ್ಟ್ ಇದೆಯಲ್ವಾ ಸರ್? ನಮ್ಮ ರಾಜ್ಯದಲ್ಲಿ ಯಾಕೆ ಆಗ್ತಾ ಇಲ್ಲ ಅದು
ಬೇರೆ ರಾಜ್ಯದವರು ಹೋಗಿ ಇರಿ, ಬೇರೆ ರಾಜ್ಯದವರು ಹೋಗಿ ತಮಿಳ್ನಾಡು, ಆಂಧ್ರ, ಕೇರಳ ಎಲ್ಲರೂ ಪೆನಾಲ್ಟಿ ಕಟ್ಕೊಂಡು ಬಂದವ್ರೆ.
ಆಗ್ತಾ ಇಲ್ಲ ರೀ ಬೇರೆ ಭಾಷೆ ಚಿತ್ರಗಳು.
ಈಗ ಅವ್ರು ಯಾರು ಏನು ಮಾತಾಡ್ತಾ ಇಲ್ಲ. ಆಮೇಲೆ ಅದಕ್ಕೂ ನಿಮ್ಗೆ ಹೇಳ್ಬಿಡ್ತೀನಿ ಕೇಳಿ,
ನಮ್ಮ ಪಿಕ್ಚರ್
ನಮ್ಮಲ್ಲಿ ನಮ್ಮವರಿಗೆ ಸ್ವಾಭಿಮಾನ ಕಮ್ಮಿ ಅನ್ನೋದನ್ನ ನಾನು ಒಪ್ಕೊಳ್ತೀನಿ.
ಸರ್? ಆ ಸಿನಿಮಾಗಳನ್ನ ರಿಲೀಸ್ ಮಾಡುವಂತ
ಆತ್ಮಾಭಿಮಾನ.
ಇಲ್ಲ ಸರ್,
ನಮ್ಮ ವಿತರಕರು ಸರ್, ಆ ವಿತರಕರಿಗೆ ನೀವು ಕಡಿವಾಣ ಹಾಕ್ಬೋದಲ್ವಾ?
ಅದನ್ನ ಸರ್ ಇವತ್ತು
ನೀವು 100 ಥಿಯೇಟರ್ ರಿಲೀಸ್ ಮಾಡಬೇಡ, 20 ಥಿಯೇಟರ್ ಮಾಡುವಂತ ನೀವು ಅವ್ರಿಗೆ ಕಡಿವಾಣ ಹಾಕ್ಬೇಡ್ರಿ ಸರ್.
ಸರ್ ಇವತ್ತು ಅವರು ಸರ್
ವಾಣಿಜ್ಯ ಮಂಡಳಿ ಕಡಿವಾಣ
ಅವರೇ CCIಗೆ ಹೋಗ್ತಾರೆ, ಅವರೇ CCIಗೆ,
ಹಾಕೋಂಗಿಲ್ಲ ರೀ,
ಆಗ್ತಾ ಇಲ್ವಲ್ಲ ನೀವು, ಅದನ್ನ ನಾವು ಕೇಳ್ತಾ
ಇವಾಗ
ಹಾಕೋಂಗಿಲ್ಲ,
ಇರೋದು
ಅವರೇ
ಹಾಕೋಂಗಿಲ್ಲ
CCI ಮಧ್ಯೆ ಬಂದ ಮೇಲೆ ಅವರು ಕೂಡ ಅವರು
ಕಡಿವಾಣ ಹಾಕಕ್ ಹೋಗಿ ಆಗಿತ್ತು.
ಸರ್. ವಿತರಕರಿಗೆ ಯಾವ ಕೋರ್ಟ್ ಇದೆ ಸರ್?
ಅಣ್ಣ.
ವಿತರಕರೇ
ರೇ
ಅಣ್ಣ, ಒಂದೇ ಒಂದು ನಿಮಿಷ ಅಣ್ಣ
ಹೋಯ್ಕೊತಾರಲ್ಲ ಅವರೇ
ವಿತರ
ಸತೀಶ್.
ವಿತರಕ ಯಾರು?
ವಿತರ
ಸರ್
ತಮಿಳ್ನಾಡವರಲ್ಲ ಸರ್, ನಮ್ಮ ಕನ್ನಡದವರ ಇರ್ತಾರಲ್ಲ ಸರ್.
ಅಲ್ಲಲ್ಲ,
ಮಾತೃ ಸಂಸ್ಥೆ ಮೇಲೆ ಬರ್ತಾರೆ, ಮಾತೃ ಸಂಸ್ಥೆ
ಯಾರು
ವಿತರಕರ ಮೇಲೆ ಹಾಕ್ತಾರೆ.
ಮೇಲೆ ಬಂದಿದ್ದಾರೆ.
ನೋಡಿ ನೋಡಿ
ಆಚೆ ಹಾಕಿ ಅವ್ರನ್ನ, ಆ ಕಡೆ ಹಾಕಿ ಇರ್ತಾರ.
ಯಾರನ್ನ?
ಇದನ್ನ ಬೇರೆ ಬೇರೆ ಪೂರ್ವಾಪರ ತಿಳ್ಕೊಳ್ದೇನೆ ದಯವಿಟ್ಟು ಇವತ್ತೇನು ಕರೆದಿದ್ವೋ ಈ ಒಂದು ಪತ್ರಿಕಾಗೋಷ್ಠಿಗೆ ಇದು ಮಾಡಬೇಡಿ.
ಬೇರೆ ಭಾಷೆಯಲ್ಲಿ ಆಗುತ್ತೆ, ನಮ್ಮಲ್ಲಿ ಯಾಕೆ ಆಗ್ತಾ ಇಲ್ಲ ಅಂತ ನಾವು ಕೇಳ್ತಾ ಇರೋದು.
ಅಣ್ಣ,
ಇವತ್ತು ಪೂರ್ತಿ ತಿಳ್ಕೊಂಡು ಮಾತಾಡಿ, ಅವತ್ತು ನಾನು ಒಪ್ಕೋತೀನಿ
ನಾನೊಂದು ಮಾತಾಡ್ತೀನಿ ಅಣ್ಣ. ಅಣ್ಣ, ಸತೀಶ್ ಅವ್ರಿಗೊಂದು ಕೇಳ್ತೀನಿ ಅಣ್ಣ. ಈಗ ನಮ್ಮ ಎಕ್ಸಿಬ್ಯೂಟರ್ಗಳಿಗೆ ಯಾರೂ ಸ್ಪಂದಿಸ್ತಾ ಇಲ್ಲ, ಯಾವುದು ತೀರ್ಮಾನ ಮಾಡಿಲ್ಲ ಅಂತ ಕೇಳ್ಬಿಟ್ಟಿದ್ರಿ ಅಲ್ವಾ? ತಮ್ಮ ಮೀಡಿಯಾದವರು ಒಂದು kannada ಸಿನಿಮಾ ರಿಲೀಸ್ ಆದರೆ ಎಷ್ಟೊತ್ತು ತೋರಿಸ್ತೀರಾ ಸರ್? ಅದೇ ಬೇರೆ ಲ್ಯಾಂಗ್ವೇಜ್ಗಳಾದರೆ 24 ಅವರ್ಸು ಹಾಕ್ಬಿಟ್ಟಿದ್ದೀರಾ ಪ್ಯಾನ್ ಇಂಡಿಯಾ ಅಂತ ಹೇಳ್ಬಿಟ್ಟು.
ಯಾವ ತೋರಿಸಿದ್ರೆ 24 ಗಂಟೆ ಬನ್ನಿ ಸರ್, ಡೇಟಾ ತಗೊಬನ್ನಿ ಸರ್.
ಅದನ್ನು ಸರಿನಾ? ಈ ಸುಮಾರು ಸರ್,
ಸರ್.
ಬೇರೆ ಭಾಷೆ
ಯಾಕೆಂದ್ರೆ
ಸುಮಾರು ಎಷ್ಟು ಲಿಸ್ಟ್ಗೊಲ್ಲ, ನಾನು ಲಿಸ್ಟ್ ಕೊಡ್ತೀನಿ.
24 ಗಂಟೆ ಯಾವ ತೋರಿಸಿದ್ರೆ ಬನ್ನಿ ತಗೊಬನ್ನಿ, ಡೇಟಾ ತಗೊಬನ್ನಿ ಸರ್.
ಒಂದು ಸರ್,
ಒಂದ್ ನಿಮಿಷ ಕೇಳಿ ಸರ್, ನೀವು ಆಯ್ತು ಮೀಡಿಯಾದ ಬಗ್ಗೆ
ನಮ್ದು ಆನ್ ಏರ್ ಆಗಿರೋದು ಅಷ್ಟು ಡೇಟಾ ಇರುತ್ತೆ ನಿಮ್ಮ ಹತ್ರ, ತಗೊಬನ್ನಿ. ಯಾವ್ದು 24 ಗಂಟೆ ನಾವು
ಯಾವ ಸರ್?
ಹೇಳ್ಬಿಡ್ತೀನಿ ಕೇಳ್ರಿ ಸರ್.
ಹಾಕಿದೀವಿ, ಬನ್ನಿ ಡೇಟಾ ತಗೊಬನ್ನಿ,
ಹಾಂ,
ಮೀಡಿಯಾದ ಬಗ್ಗೆ ಪ್ರಶ್ನೆ ಮಾಡ್ತಿದ್ರಲ್ಲ,
ಬನ್ನಿ ಡೇಟಾ ತಗೊಬನ್ನಿ, ನೀವು
ಹೌದು ಸರ್.
ಯಾವ ಸಿನಿಮಾ ಟೀಮ್ಗಳು,
ನೀವು ಅದೇ ಕಾಳಜಿ ಇಟ್ಕೊಳ್ಳಿ ಸರ್, ನೀವು ಅದೇ ಕಾಳಜಿ ಇಟ್ಕೊಳ್ಳಿ.
ಬನ್ನಿ ಡೇಟಾ ತಗೊಬನ್ನಿ. 24 ಗಂಟೆ ನಾವು ಯಾವ ಭಾಷೆ ಬೇರೆ
ನಾವು ಯಾವುದೇ
ಸರ್ ಇಲ್ಲಿ
ಭಾಷೆಯಲ್ಲಿ ಹಾಕಿದೀವಿ, ಡೇಟಾ ತಗೊಬನ್ನಿ ನೀವು, ನಾವು
kannada ಸಿನಿಮಾಗೆ ನಾವು ಯಾವ ಥಿಯೇಟ್ರವರು ಅನ್ಯಾಯ
ನಾವು ಪತ್ರ
ಮಾತಾಡ್ತೀವಿ.
ಮಾಡಿಲ್ಲ.
ಅದನ್ನ
24 ಗಂಟೆ ಡೇಟಾ ತಗೊಬನ್ನಿ ನೀವು.
ನರಸಿಂಹಲ್ಲ ಸರ್, ಒಂದ್ ನಿಮಿಷ, ನೀವು ಮೀಡಿಯಾದ ಬಗ್ಗೆ ಪ್ರಶ್ನೆ ಮಾಡ್ತಾರ, ನಾನು ಒಂದು ಪ್ರಶ್ನೆ ಮಾಡ್ತೀನಿ, ಹೇಳ್ತೀನಿ ಕೇಳಿ.
ಹಾಂ, ಹ್ಞೂ, ನಾನು ನಿಮ್ಮನ್ನೇ ಕೇಳ್ತಾ ಇದ್ದೀನಿ ನಾನು.
ಆಯ್ತು, ಹಾಗಾದ್ರೆ ಚಿತ್ರೋದ್ಯಮದಲ್ಲಿ ಯಾವ ಕಲಾವಿದರು ಯಾವಾದ್ರೂ ಹೊಸ ತಂಡಗಳಿಗೆ ಅಷ್ಟು ಸುಲಭವಾಗಿ ಸ್ಪಂದಿಸುವಂತ ಪದ್ಧತಿ ಇದೆಯಾ? ಜೊತೆಗೆ ಯಾವ್ದಾದ್ರು ಸ್ಟಾರ್ಗಳು ಮನೆ ಹತ್ರ ಹೋಗ್ಬಿಟ್ಟು ಅವ್ರು ಈಸಿಯಾಗಿ ಹೊಸ ತಂಡಕ್ಕೆ ಸಪೋರ್ಟ್ ಮಾಡುವಂತ ಪಾಸಿಬಿಲಿಟೀಸ್ ಇದೆಯಾ? ಒಂದು. ಹಾಗಾದ್ರೆ ನೀವೇನಾದ್ರು ಚಲನಚಿತ್ರ ವಾಣಿಜ್ಯ ಮಂಡಳಿ ಸ್ಟಾರ್ಗಳನ್ನ ಕೇಳಿ ನೀವು ಮಾತನಾಡಿಸುವಂತಹ ಸಾಧ್ಯತೆಗಳು ಮಾಡಿದ್ದೀರಾ?
ಏನೇನು
ಅದಕ್ಕೆ ಯೂಟ್ಯೂಬ್ ಚಾನೆಲ್ ಓಪನ್
ಅಲ್ಲ ಸರ್,
ನೋಡಿ
ಮಾಡಿದೀವಿ.
ಫಸ್ಟ್ ಹೇಳ್ತೀನಿ, ನಿಮ್ಮ ಇಂಡಸ್ಟ್ರಿ ಸಮಸ್ಯೆ ಹೇಳಿ.
ಅಲ್ಲ ಸರ್, ಅಲ್ಲಲ್ಲ, ಎಲ್ಲದರಲ್ಲೂ ಸಂಶಯ ಇದೆ, ಇಲ್ಲ ಅಂತ ನಾನು ಸರ್.
ಸ್ಟಾರ್ಗಳು ಹೊಸ ಸಿನಿಮಾಗಳಿಗೆ ಸಪೋರ್ಟ್ ಮಾಡಿದ್ರೆ ನಾವು ಸ್ಟಾರ್ ಬರ್ತಾರೆ ಅಂತ ನಾವು ಹೋಗ್ತೀವಿ.
ಜಗಿನ್ ಜಗಿನ್
ಎಲ್ಲರೂ ಹಾಂ
ಕೆಲವು ಸಿನಿಮಾಗಳು ನೋಡೋಕೆ
ಒಂದ್ ನಿಮಿಷ,
ಅದೇ ರೀತಿ
ಸಾಧ್ಯತೆಗಳಿಲ್ಲ, ಕೆಲವು ಸಿನಿಮಾಗಳು ನಾವು ಸ್ಪಂದಿಸೋಕ್ ಸಾಧ್ಯತೆ ಇರಲ್ಲ
ಹೊಸ ಚಿತ್ರಗಳಿಗೆ
ಹಾಂ ಸರ್, ಖಂಡಿತ ನಾನು ಹೇಳೋದು, ನಾವೆಲ್ಲ
ಅಂತ ಮಾಡಿಲ್ಲ, ಒಪ್ಪೋಣ. ಓಪನ್ ಆಗಿ ಚರ್ಚೆ ಆಗ್ಲಿ.
ಹೊಸಬ್ರಿಗೆ ಪ್ರೋತ್ಸಾಹ ಕೊಡಕ್ಕೆ
ನೀವು ಮಾಧ್ಯಮ ಪ್ರಶ್ನೆ
ನಿಮ್ಮಲ್ಲೂ
ಯೂಟ್ಯೂಬ್ ಚಾನೆಲ್ ಓಪನ್
ಮಾಡ್ಬೋದಾ?
ತಪ್ಪು ನಡೀತಾ
ಮಾಡಿರೋದು.
ನಾವು
ಇದೆ.
ಅಲ್ಲ,
ಇದು ಬಿಸ್ನೆಸ್ ಸರ್, ಇದು
ಮಾಡಕ್ಕಾಗಿಲ್ಲ ಸರ್, ಕಾರಣ ಹೇಳ್ತೀವಿ.
ಮಾಧ್ಯಮನ ಪ್ರಶ್ನೆ ಮಾಡಬಾರ್ದಾ?
ಮಾಡ್ಬಾರ್ದಂತ ಇಲ್ಲ ಸರ್,
ವ್ಯಾಪಾರ ಇದು.
ಅಲ್ಲ ಅಲ್ಲ, ನಿಮಗಿರೋ ಸ್ವತಂತ್ರ ನಮಗೂ ಇದೆ, ನಿಮಗಿರೋ ಸ್ವತಂತ್ರ ನಮಗೂ ಇದೆ.
ನಾವು ರೀಸನ್ ಹೇಳ್ತಾ ಇದೀನಿ ರೀ ಸ್ವಾಮಿ. ರೀಸನ್ ಹೇಳ್ ಯಾಕೆ ಮಾಡ್ತಾ ಇಲ್ಲ
ಯಾಕೆ ಪ್ರಶ್ನೆ ಮಾಡಬಾರ್ದು?
ಹಾಂ
ಕೇಳಿ, ಅದಕ್ಕೆ ಉತ್ತರ ಕೇಳಿ.
ಅದಕ್ಕೆ ಮಾಧ್ಯಮ ಪ್ರಶ್ನೆ ಮಾಡ್ತಾರೆ ಅಂತ ಕೇಳ್ತಿರಲ್ಲ.
ಯಾಕೆ ಮಾಡಿಲ್ಲ ಅನ್ನೋದಕ್ಕೆ ನಾನು ರೀ, ಯಾಕೆ ಮಾಡಿಲ್ಲ ಅನ್ನೋದಕ್ಕೆ ರೀಸನ್ ಹೇಳ್ತೀವಿ
ಮಾಧ್ಯಮ ನಾವು ಯಾವತ್ತೂ
ಸರ್, ಇದರಲ್ಲಿ ಜೀವನ ಅಡಗಿದೆ.
ಸರ್. ಒಂದ್ ನಿಮಿಷ ಸರ್, ನಾನು ಹೇಳೋದು ಕೇಳಿಸ್ಕೊಳ್ಳಿ. ನೀವ್ ಹೆಂಗ್ ಪ್ರಶ್ನೆ ಮಾಡಿದ್ರೆ ನಾನು ಅದಕ್ಕೆ ಉತ್ತರ ಕೊಡ್ತೀನಿ, ಅದನ್ನ ಕೇಳಿಸ್ಕೊಳ್ಳಿ.
ಮಾಧ್ಯಮ ಸಂವಿಧಾನಕ್ಕೆ ನಾವು ಗೌರವ ಕೊಟ್ಕೊಂಡು ಬಂದಂಥವ್ರು.
ಉತ್ತರ ಕೇಳಿಸ್ಕೊಳ್ಳಿ ಸರ್ ಫಸ್ಟ್. ನೀವು ಉತ್ತರ ಕೇಳಿಸ್ಕೊಳ್ಳಿ ಸರ್. ನೀವ್ ಹೆಂಗ್ ಪ್ರಶ್ನೆ ಮಾಡ್ತಾರೆ ಅದಕ್ಕೆ ಉತ್ತರ ಕೇಳ್ತೀನಿ, ಕೇಳಿಸ್ಕೋಬೇಕು.
ಮಾಧ್ಯಮ ನೀವು ಹೆಂಗ್ ಪ್ರಶ್ನೆ ಮಾಡ್ತಾರೋ ಹಂಗೆ ನಾನು ಪ್ರಶ್ನೆ ಮಾಡೋಕ್ಕಿದೆ ನನಗೆ ಹೇಳಿ.
ಉತ್ತರ ಕೇಳಿಸ್ಕೊಳ್ಳಿ. ನೀವ್ ಪ್ರಶ್ನೆ ಮಾಡಿದಕ್ಕೆ ನಾನು ಉತ್ತರ ಕೊಡ್ತೀನಿ, ಉತ್ತರ ಕೇಳಿಸ್ಕೊಳ್ಳಿ. ಒಂದ್ ನಿಮಿಷ ನಂಗೆ ಟೈಮ್ ಕೊಡಿ.
ಹೇಳಿ ಸರ್.
ಸರಿ, ನಾವು ಸಪೋರ್ಟ್ ಮಾಡಿಲ್ಲ.
ಹ್ಞೂ
ಯಾಕೆ? ಕೆಲವು ಸಿನಿಮಾಗಳು ನಮಗೆ ಸಪೋರ್ಟ್ ಮಾಡೋಂಥ ಕಂಟೆಂಟ್ ಇರಲ್ಲ. ಕೆಲವು ಸಿನಿಮಾಗಳಲ್ಲಿ ಸ್ಟಾರ್ ಕಾಸ್ಟು ನಮಗೆ ಕಂಟೆಂಟ್ ಮಾಡೋಂಥ ಸಾಧ್ಯತೆಗಳಿರಲ್ಲ.
ಯಾರು ಫ್ರೀಯಾಗಿ ಯಾರು
ಇರಿ
ಇನ್ನ ಕೆಲವು ಇರಿ
ಮಾಡಲ್ಲ.
ಇರಿ ಇರಿ
ಸರ್,
ಸ್ಟಾರ್
ಇರಿ.
ಇನ್ನ ಕೆಲವು ಸಿನಿಮಾಗಳಿಗೆ ಸ್ಪಂದಿಸೋಕೆ ಅವ್ರು ಯಾರೋ ನಮ್ಮನ್ನ ಕೇಳ್ಕೊಂಡಿರಲ್ಲ, ಅವುಗಳ ಬಗ್ಗೆ ನಮಗೆ ಮಾಹಿತಿನೇ ಇರಲ್ಲ.
ಹ್ಞೂ ಹ್ಞೂ
ಸೊ ಇಷ್ಟೆಲ್ಲ ಸಮಸ್ಯೆಗಳ ನಡುವೆ ಕೆಲವು ಮಾಡಿರಲ್ಲ, ಒಪ್ತೀವಿ.
ದುಡ್ಡು ಕೊಟ್ಟರೆ ಒಂದು ನಿಮಿಷ ರೀ,
ನೀವು ಚಲನಚಿತ್ರ ವಾಣಿಜ್ಯ ಮಂಡಳಿ ಏನ್ ಮಾಡಿದಿರ ಸಿನಿಮಾಗಳು?
ಯೂಟ್ಯೂಬ್
ಸರ್, ಅದೇ
ಒಂದು ನಿಮಿಷ ರೀ, ಒಂದು
ಚಾನೆಲ್ ಓಪನ್ ಮಾಡಿದೀವಿ,
ಸರ್, ನಾವು
ನಿಮಿಷ.
ಹೊಸ ಚಿತ್ರಗಳನ್ನ ಅದರ
ಕೆಲವರು
ಏನಪ್ಪ
ಮೂಲಕ ಬಿತ್ತರಿಸ್ತಾ
ರೇ
ಅಲ್ಲಲ್ಲ, ಇರಿ ಇರಿ, ಒಂದು ನಿಮಿಷ
ಇದೀವಿ.
ರೇ, ನಮ್ದು ಕೇಳಿಸ್ಕೊಳ್ಳಿ, ನಮ್ದು ಕೇಳಿಸ್ಕೊಳ್ಳಿ ಸರ್.
ಇರಿ. ಇವರೇ
ನೀವು ಎಷ್ಟು
ಇರಿ ಸರ್,
ರೀ, ಪ್ರೊಡ್ಯೂಸರ್ಗೆ
ಹೊಸ ಸಿನಿಮಾಗಳಿಗೆ ಸಪೋರ್ಟ್ ಮಾಡಿದ್ದೀರಾ
ಒಂದು ನಿಮಿಷ.
ಆಗ್ತಾ ಇಲ್ವಂತ
ಸರ್?
ಅಲ್ಲ ಸರ್, ಅದೇ
ದುಡ್ಡು ಕೊಡ್ಲಿ ಅಂದರೆ ಪಬ್ಲಿಸಿಟಿ.
ನೀವು ಎಷ್ಟು ಹೊಸ ಸಿನಿಮಾಗಳಿಗೆ ಬಂದು ಸಪೋರ್ಟ್ ಮಾಡಿದ್ದೀರಾ
ನೀವೇನು ಸಮಸ್ಯೆಗಳು ಹೇಳ್ತಾ ಇದ್ದೀರಲ್ಲ, ಅದೇ ಎಕ್ಸಿಬ್ಯೂಟರ್ ಲೈನಲ್ಲೂ ಸಮಸ್ಯೆಗಳಿದೆ ಸರ್.
ಹೇಳಿ?
ಅವ್ರದ್ದು ಒಂದು ಜೀವನ, ಸರ್, ಒಂದು ಜೀವನ ಅಡಗಿದೆ ಅದರಲ್ಲಿ.
ಹಾಗಾದ್ರೆ ನೀವು ಸಮಸ್ಯೆ ಹೇಳಿದ್ದಾಯ್ತು, ನೀವು ಸಪೋರ್ಟ್ ಮಾಡಿದ್ದೇಳಿ.
ನೀವೇನೇ ಹೇಳಿದೆ, 4 ತಿಂಗಳಿಂದ ಸಿನಿಮಾ ಇಲ್ಲ, ಯಾವ ಜನ ಬರ್ತಾ ಇಲ್ಲ ಥಿಯೇಟ್ರ್ಗಳಿಗೆ, ನಾವು ಹೇಗೆ ನಡೆಸ್ಬೇಕು ಹೇಳಿ?
ಅದಕ್ಕೆ ಏನ್ ಮಾಡಿದಿರ ಹಾಗಾದ್ರೆ?
ಏನು ಮಾಡಿದ್ವಿ ಅಂದರೆ, ನಾವು kannada
ಅದಕ್ಕೆ ನೀವೇನ್ ಮಾಡಿದಿರಾ?
ಒಂದು ನಿಮಿಷ ಜಗಿನ್ ಅಧ್ಯಕ್ಷರೇ,
ಬಂದರೆ ಆತಿಥ್ಯ ಕೊಟ್ಕೊಂಡೇ ಬಂದಿದ್ವಿ
ಅದಕ್ಕೆ ನೀವೇನ್ ಮಾಡಿದಿರ ಸರ್?
ಜಗಿನವ್ರೆ ಜಗಿನವ್ರೆ
ಸರ್.
ನೀವು ಸರಿ ಮಾಡಿದ್ರೆ ನಾವು ಸಪೋರ್ಟ್ ಮಾಡ್ತೀವಿ.
kannada ಬಂದಾಗ ಆತಿಥ್ಯ ಕೊಟ್ಕೊಂಡೇ ಬಂದಿದ್ವಿ ಮೊದಲಿಂದ.
ಜಗಿನವ್ರೆ, ಒಂದು ನಿಮಿಷ ರೀ
ಅಲ್ಲ, ಮಾತಾಡೋದೇ
ಹಾಂ,
ಜಗಿನವ್ರೆ, ಒಂದು ನಮ್ಮ ಇಲ್ಲ
ಸರಿ
ಹಾ
ಜಗನ್ ನೀವು ಕೇಳಿದ್ರಲ್ಲ, ನೀವು ನಮ್ಮ ನಿರ್ಮಾಪಕರು ಒಂದು ಕಂಪ್ಲೇಂಟ್ ಇದೆ ಏನಂದರೆ, ನಿಮಗೆ ಕಮರ್ಷಿಯಲ್ ಕೊಟ್ಟರೆ ಮಾತ್ರ ನೀವು ಪ್ರಚಾರಗಳು ಮಾಡ್ತೀರಾ ಅನ್ನೋದು ನೀವು ಸುಮಾರು ಜನ ನಿರ್ಮಾಪಕರು ಕಂಪ್ಲೇಂಟ್ ಕೊಡ್ತಾರೆ, ಸುಮಾರು ಜನ
ಯಾರು ಹೇಳವ್ರೆ?
ಎಲ್ಲರೂ ಹೇಳ್ತಾರೆ,
ಪ್ರೊಡ್ಯೂಸರ್ಗಳು. ಅಲ್ಲ, ಒಂದು ಹೇಳ್ತೀನಿ ಕೇಳಿ,
ಸುಮ್ಮನೆ ಗಾಳಿಯಲ್ಲಿ ಕೂತ್ಕೊಳ್ಳಿ.
ನಾನು ಹೇಳ್ತೀನಿ, ನಾವೇ ಹೇಳ್ತೀವಿ ಅಂತ ಹೇಳ್ತೀವಿ, ನಾವು ಹೇಳ್ತೀವಿ.
ಇಲ್ಲ ಇಲ್ಲ ಇಲ್ಲ, ಯಾಕೆ ಗೊತ್ತಾ, ಒಂದು ನಿಮಿಷ. ಹಾಂ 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 ಹಾಂ
ಪ್ರವೀಣ್ ಸರ್, ಸರ್ ಒಂದ್ ಹೇಳ್ತೀನಿ, ಚಲನಚಿತ್ರ ವಾಣಿಜ್ಯ ಮಂಡಳಿಲಿ ಒಂದು ಟೈಟಲ್ ರಿಜಿಸ್ಟ್ರೇಷನ್ ಆಗ್ಬೇಕಂದ್ರೆ ಒಬ್ಬ ಪ್ರೊಡ್ಯೂಸರ್ ಬಂದು ಸುಮ್ಮನೆ ಸಿನಿಮಾ ಮಾಡ್ತಾರ?
ಹ್ಞೂ
ಒಂದು ಪ್ರೊಸೀಜರ್ ಇದೆ, ಆ ಮಿನಿಮಮ್ ಪ್ರೊಸೀಜರ್ ಎಲ್ಲದರಲ್ಲೂ ಇರುತ್ತೆ.
ಹೌದು ಹೌದು
ಅದನ್ನ ಹೊರತುಪಡಿಸಿ ನಾವು ಸಪೋರ್ಟ್ ಮಾಡಿರ್ತೀವಿ. ಇದನ್ನ ಹೇಳ್ತೀನಿ
ಹೌದು.
ಜಗಿನ್
ನಮ್ಮ ಚಾನಲ್ಗಳಿಗೆ
ಈಗ ಆಮೇಲೆ
ಜಗಿನ್ ಸಮಾಧಾನವಾಗಿ ಕೇಳಿಸ್ಕೊಳ್ಳಿ.
ಅಣ್ಣ ಕರೆಕ್ಟು.
ನಮ್ಮ ನಿರ್ಮಾಪಕರು ಸುಮಾರು
ನಮ್ಮ ನಿರ್ಮಾಪಕರ ವಲಯದ ಒಬ್ಬ ದಯಾಳ್ ಪದ್ಮನಾಭನ್ ಅವರು ಕರೆದಂತ ಪತ್ರಿಕಾಗೋಷ್ಠಿಗೆ 3 ಜನ ಕೂಡ ಇರಲಿಲ್ಲ ಅನ್ನೋ ಆಪಾದನೆ ರೈಟಿಂಗ್ ಅಲ್ಲಿ
ಇಂಥ
ಹೌದು, ರೈಟಿಂಗಲ್ಲಿ
ಲೆಟ್ರೇ ಕೊಟ್ಟಿದ್ದಾರೆ.
ಸರ್, ಇಂಥ ಸಮಸ್ಯೆಗಳು ಬಂದ್ರೆ ಹೆಂಗೋ
ಲೆಟ್ರ್ ಕೊಟ್ಟಿದ್ದಾರೆ, ಈ ಲೆಟ್ರ್
ಲೆಟ್ರೇ ಇದೆಯಲ್ಲ ಇಲ್ಲಿ.
ಇಲ್ಲಿ
ಹಾಂ, ಇದೆ
ಕೊಟ್ಟಿದ್ದಾರೆ.
ಆಮೇಲೆ ಹೊಸಬರಿಗೆ ಏನ್ ಮಾಡಿದಿರಿ ಅಂತ ಕೇಳ್ತಾ
ತೋರಿಸಿ.
ಹಾಂ, ನೀವು
ಇದ್ದೀರಲ್ವಾ, ಹೊಸಬರಿಗೆ ಏನ್ ಮಾಡಿದೀವಿ ಅಂದ್ರೆ, ಈ ರೀತಿ ಸಮಸ್ಯೆಗಳಾಗಿದ್ರಿಂದ ವಾಣಿಜ್ಯ ಮಂಡಳಿಯಿಂದಲೇ ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ ಹೊಸ ಹೊಸ ಪ್ರತಿಭೆಗಳ ಚಿತ್ರಗಳ ಟೀಸರ್ಗಳನ್ನ ಅದ್ರ ಮೂಲಕ ಹಾಕ್ತಾ ಇದೀವಿ.
ಆವತ್ತೇ ಮಾಡ್ತಾ ಇದ್ವಿ.
ಅಲ್ಲಲ್ಲ ಜಗಿನ ನೀವು ಹೇಳಿದ್ರೆ ಹೊಸ ಹೊಸ ಆರ್ಟಿಸ್ಟ್ಗಳಿಗೆ ಕಂಟೆಂಟ್ ಇಲ್ಲ ಅಂತ ಹೇಳಿದ್ರಿ, ಹಂಗಾರೆ ಕಂಟೆಂಟ್ ಇಲ್ಲ ಹೊಸ ಆರ್ಟಿಸ್ಟ್
ಮುಗೀತಲ್ಲ ನಿಮ್ಮ ಪ್ರಶ್ನೆಗೆ ಉತ್ತರ.
ಇಲ್ಲ ಅಂತ ಹೇಳ್ದ, ಕೆಲವು ಎಲ್ಲದಕ್ಕೂ ಒಂದು ಅರ್ಥ ಇರುತ್ತೆ, ಕೆಲವು ಅಂತ ಇರುತ್ತೆ.
ಮಾಡಲ್ವಾ? ಅದೇ ಕೆಲವು ಅದನ್ನೇ ಸರ್, ಈಗ ಮಾಡ್ಬೇಕಾದ್ರೆ ಎಲ್ರಿಗೂ ಮಾಡಬೇಕು.
ಬಿಟ್ಬಿಡಿ, ಟಾಪಿಕ್ ಬಿಟ್ಬಿಟ್ಟು madenur manu ಬಗ್ಗೆ ಮಾತಾಡಿ.
ಹಾಂ, ಅಷ್ಟೇ ಅಷ್ಟಕ್ಕೆ ಅಷ್ಟಕ್ಕೆ ನಾವು ಕರೆದಿರೋದು,
ಹಾ
ಡೈವರ್ಟ್ ಆಗ್ತಾ ಇದೆ.
ಅಷ್ಟಕ್ಕೆ
ಹಾ
Okay, right sir, right sir,
ಕರೆದು ಅದನ್ನು correct, right right
ಅದೇ
ಅವನ ವಿಷಯದ ಬಗ್ಗೆ ಮಾತಾಡ್ಬಿಟ್ಟು ಕಂಪ್ಲೀಟ್ ಮಾಡಿ.
right.
okay sir, okay, done.
sir, ಈಗ ನಾನು ಅದಕ್ಕೆ ವಿಷಯಕ್ಕೆ ಬಂದೆ. ಅವರು ನಮಗೆ ಹೇಳ್ತಾರೆ, ಪರವಾಗಿಲ್ವಾ? ಟೈಮ್ ಇದೆ, ಒಂದು 8 ಪಾಯಿಂಟ್ ಇದೆ, ಹೇಳ್ಬೋದಾ?
ಹಂಗೆ ಏನೇನು ಹೇಳಿದ್ದಾರೆ ಹೇಳಿ,
ಹಾ, ಹೇಳ್ಬಿಡಿ ಸರ್, ಹೇಳ್ಬಿಡಿ.
ಅಲ್ಲ, ಯಾಕೆಂದರೆ ಅಲ್ಲ ಒಂದೊಂದೇ ಅದು ಪೂರ್ತಿ ಹೇಳೋಕ್ಕಾಗಲ್ಲ, ಪ್ಲೀಸ್. ಕೆಲವು ನಮಗೆ ಸಲಹೆ ಕೊಟ್ಟಿದ್ದಾರೆ, ಕೆಲವನ್ನು ವಿರೋಧ ಮಾಡಿದ್ದಾರೆ. ಇದ್ರ ಮಧ್ಯದಲ್ಲಿ ನಾವು ಯಾವ ಗೊಂದಲದಲ್ಲಿ ನಾವು ಏನು ಕೆಲಸ ಮಾಡಬೇಕು
ಪ್ರೆಸ್ ಕರಿಬೇಕು, ಪ್ರೆಸ್
ಯಾವ ರೀತಿ ಮಾಡಬೇಕು ಹೇಳಿ.
ಅನ್ನೋದನ್ನು ನಿಮ್ಮ ಮುಂದೆ ಇಡ್ತೀನಿ ಅಷ್ಟೇ, ದಯವಿಟ್ಟು ಕೇಳ್ಕೊಳ್ಳಿ.
ಕರಿಬೇಕಾ ಬೇಡವಾ?
ಕಮಲ್ ಹಾಸನ್ ಸಿನಿಮಾದಾಯ್ತಾ? ಅದಾದಮೇಲೆ madenur manu ಇತ್ತೀಚೆಗೆ ನಟ ಶಿವರಾಜ್ ಕುಮಾರ್, darshan, ಧ್ರುವ ಸರ್ಜಾ ಮುಂತಾದವರ ಬಗ್ಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಹಗುರವಾಗಿ ಮಾತನಾಡಿದ್ದಾರೆ. ಈ ಕುರಿತು ಮಾಹಿತಿ ನೀಡಲು ಮಧ್ಯಾಹ್ನ 3 ಗಂಟೆಗೆ ಪತ್ರಿಕಾಗೋಷ್ಠಿ ಎಂಬ ಒಂದು ಆಹ್ವಾನ ಪ್ರಚಾರಕರ್ತರ ಮೂಲಕ ನನ್ನ ಫೋನಿಗೆ ಬಂದು ಬಿತ್ತು. ಅದಾದ ಸ್ವಲ್ಪ ಹೊತ್ತಿಗೆ ಪತ್ರಿಕಾಗೋಷ್ಠಿಯನ್ನು 12:30ಕ್ಕೆ ಹಿಂದೂಡಲಾಗಿದೆ. ಯಾಕೆಂದರೆ 3 ಗಂಟೆಗೆ ಕಮಲ ಹಾಸನ್ ಪತ್ರಿಕಾಗೋಷ್ಠಿ ಇದೆ ಅನ್ನುವ ಸುದ್ದಿಯೂ ಬಂತು. ಈ ಹಿನ್ನೆಲೆಯಲ್ಲಿ ಕೆಲವು ಮಾತು. ಒಂದು, madenur manu ಯಾರು? ಆತನಿಗೋಸ್ಕರ ಕೇಳಿಸ್ಕೊಳ್ಳಿ, ಆತನಿಗೋಸ್ಕರ ನೂರಾರು ಸಿನಿಮಾ ಪತ್ರಕರ್ತರು 4-5 ಗಂಟೆ ವ್ಯರ್ಥ ಮಾಡಬೇಕೆ? ಆತ ಸಾಮಾಜಿಕ ಜಾಲತಾಣದಲ್ಲಿ ಶಿವರಾಜ್ ಕುಮಾರ್ ಮತ್ತಿತರ ಬಗ್ಗೆ ಹಗುರವಾಗಿ ಮಾತನಾಡುತ್ತಾರೆ. ಅದರ ವಿರುದ್ಧ ಕ್ರಮ ತೆಗೆದುಕೊಳ್ಳಲು ನೀವೇನು ಕಲಾವಿದರ ಸಂಘದವರೇ? ನಿಮ್ಮದು ದಯವಿಟ್ಟು ನಿಮ್ಮದು ನಿರ್ಮಾಪಕರ, ಹಂಚಿಕೆದಾರರ ಮತ್ತು ಪ್ರದರ್ಶಕರ ಒಕ್ಕೂಟವಲ್ಲವೇ? ಇದನ್ನೆಲ್ಲ ಕಲಾವಿದರ ಸಂಘ ನೋಡಿಕೊಳ್ಳುವುದಿಲ್ಲವೇ? 2, ಹಿರಿಯ ಕಲಾವಿದರು ನಿಮಗೇನಾದರೂ ದೂರು ಕೊಟ್ಟಿದ್ದಾರೆಯೇ? ಇಲ್ಲದೆ ಹೋದರೆ ಯಾವ ಆಧಾರದ ಮೇಲೆ ನೀವು ಮನು ಮಡೆನೂರು ವಿರುದ್ಧ ಕ್ರಮ ಕೈಗೊಳ್ಳುತ್ತೀರಾ? 3, ಆ ಮಾತುಗಳನ್ನು ಆಡಿದ್ದು madenur manu ಅನ್ನುವುದು ನಿಮಗೆ ಖಾತ್ರಿ ಇದೆಯೇ? ಅವನ ಧ್ವನಿಯನ್ನು ಫಾರೆನ್ಸಿಕ್ ವಿಭಾಗಕ್ಕೆ ಕಳಿಸಿದ್ದೀರಾ? ವರದಿ ಬಂದಿದೆಯಾ? ಈಗ AI ಮೂಲಕ ಯಾರ ಧ್ವನಿಯನ್ನು ಬೇಕಿದ್ದರೂ ಮರು ಸೃಷ್ಟಿ ಮಾಡಬಹುದು ಎಂಬುದು ನಿಮಗೆ ಗೊತ್ತಿಲ್ಲವೇ? 4, madenur manu ಆಡಿರುವ ಮಾತುಗಳೇ ಅವು ಅಂತ ಗೊತ್ತಾದರೆ ನೀವೇನು ಮಾಡಲಿದ್ದೀರಿ? ಮನುವನ್ನು ಚಿತ್ರರಂಗದಿಂದ ಬ್ಯಾನ್ ಮಾಡುತ್ತೀರಾ? ಆ ಹಕ್ಕು ನಿಮಗೆ ಕೊಟ್ಟವರು ಯಾರು? ದುಡಿಯುವ ಹಕ್ಕು ಕಸಿದುಕೊಳ್ಳುವುದು ಬಹುದೊಡ್ಡ ಅಪರಾಧ ಅನ್ನುವುದು ನಿಮಗೆ ಗೊತ್ತೇ?
ನೋಡಿ, ಇವರೇ ಹೇಳ್ತಾರೆ.
ಹೀಗೆ ಮಾಡುವ ಮೂಲಕ ನೀವು ಮಹಾನ್ ನಟರಿಗೆ ಅವಮಾನ ಮಾಡುತ್ತೀರಿ ವಿನಃ ಅವರ ಗೌರವ ಹೆಚ್ಚಿಸುವುದಿಲ್ಲ. 5, ಹಿರಿಯರು ಸಜ್ಜನರು ಆದ ಶಿವರಾಜ್ ಕುಮಾರ್ ಬಗ್ಗೆ ಯಾರೋ ನಿನ್ನೆ ಮೊನ್ನೆ ಬಂದ ಹುಡುಗನೊಬ್ಬ ಕುಡಿದು, ಇದು ಪತ್ರಕರ್ತರು ಮಾತಾಡ್ತಿರೋದು, ನಾನಲ್ಲ, ಕುಡಿದು ಏನೋ ಮಾತಾಡಿರ್ಬೋದು, ನನಗಂತೂ ಅದು ಗೊತ್ತಿರಲಿಲ್ಲ, ಯಾವ ಪತ್ರಿಕೆಗಳಲ್ಲೂ ಅನ್ನುವ ವರದಿಯಾಗಿಲ್ಲ, ಟೆಲಿವಿಷನ್ ಕೂಡ ಅದನ್ನು ಇಗ್ನೋರ್ ಮಾಡಿದೆ. ನೀವು ಈ ಬಗ್ಗೆ ಮಾಹಿತಿ ನೀಡಿ ಅದನ್ನು ಜಗತ್ ಜಾಹೀರಾತು ಮಾಡುವುದಿಲ್ಲವೇ? ನೀವು ಜವಾಬ್ದಾರಿಯುತ ವಾಣಿಜ್ಯ ಮಂಡಳಿಯಾಗಿ ಮುಂದಿನ ವಾರ 100-200 ಸ್ಕ್ರೀನ್ಗಳಿಗೆ ಅಪ್ಪಳಿಸುವ ಕಮಲ್ ಹಾಸನ್ ತಮಿಳು ಸಿನಿಮಾ ಥಗ್ ಲೈಫ್ ಬಿಡುಗಡೆಯಿಂದಾಗಿ kannada ದ ಸಿನಿಮಾಗಳಿಗೆ ತೊಂದರೆ ಆಗುವುದನ್ನು ನಿಜಕ್ಕೂ ತಡೆಯಬೇಕಿತ್ತು. ಆದರೆ ಕಮಲ್ ಹಾಸನ್ ಪ್ರೆಸ್ ಮೀಟ್ ಕರೆದಿದ್ದಾರೆ ಅನ್ನುವ ಕಾರಣಕ್ಕೆ ನಿಮ್ಮ ಪ್ರೆಸ್ ಮೀಟ್ ಸಮಯವನ್ನೇ ಬದಲಾಯಿಸುವಷ್ಟು ದುರ್ಬಲರೇ ನೀವು.
ನಿಮ್ಮದು ವಾಣಿಜ್ಯ ಮಂಡಳಿಯಾಗಿ ನಾವು 3 ಗಂಟೆಗೆ ಪತ್ರಿಕಾಗೋಷ್ಠಿ ಇಟ್ಟುಕೊಂಡಿದ್ದೇವೆ, ಕಮಲ್ ಹಾಸನ್ ಬೇರೆ ಸಮಯ ನೋಡಿಕೊಳ್ಳಲಿ ಅನ್ನಬೇಕಿತ್ತು.
ಹಿಂದೆ ಯಾವುದೋ ಒಂದು ಇದಿದೆ ಅಂತ ಮೊನ್ನೆ ಬರಲೇ ಇಲ್ವ ಅಂದರೆ ಎರಡು ಸರಿ, ಎರಡು ದಿವಸ
ಯಾವುದು
ಅದು ಬಿಟ್ಟು ನಿನ್ನೆ ಮೊನ್ನೆ ಬಂದ ಬಡಪಾಯಿ
ಪ್ರೆಸ್ನವರು ಎರಡು ಸರಿ ಬರಲೇ ಇಲ್ಲ. ಅದನ್ನೇ ಕೇಳಿದೆ ಅಲ್ಲ,
ಬೇಡ, ನಮಗೆ ಮರೆಯೋದು.
madenur manu ಅವರನ್ನು ಅದುಮಿಡಲು ಹೊರಟಿದ್ದೀರಾ?
ನಮ್ಗೆ ಯಾಕೆ ಅದು
ಕಳೆದ ವಾರ ಬಾನು ಮುಸ್ತಾಕ್ ಅವರಿಗೆ ಅಂತಾರಾಷ್ಟ್ರೀಯ ಬೂಕರ್ ಬಂತು. ಬಾನು ಮುಸ್ತಾಕ್ ಅವರ ಕಥೆಯನ್ನು ಆಧರಿಸಿ ಗಿರೀಶ್ ಕಾಸರವಳ್ಳಿ ಸಿನಿಮಾ ಮಾಡಿದ್ದರು. ಅದಕ್ಕೆ 3 ಅಂತಾರಾಷ್ಟ್ರೀಯ ಪ್ರಶಸ್ತಿ ಬಂದಿತ್ತು. ತಾರಾ ಅವರಿಗೆ ಅತ್ಯುತ್ತಮ ನಟಿ ಎಂಬ ರಾಷ್ಟ್ರ ಪ್ರಶಸ್ತಿ ತಂದುಕೊಟ್ಟ ಸಿನಿಮಾ ಅದು. ವಾಣಿಜ್ಯ ಮಂಡಳಿ ಬಾನು ಮುಸ್ತಾಕ್ ಅವರಿಗೆ ಅಭಿನಂದನೆ ಸಲ್ಲಿಸಬೇಕಿತ್ತು. ನಿಮಗೆ ಅದು ನೆನಪಾಗಲಿಲ್ವೇ? ಕೊನೆಯದಾಗಿ, ವಾರ ವಾರವೂ ಸಿನಿಮಾಗಳು ಬರುತ್ತವೆ ಹೋಗುತ್ತವೆ. ಈ ವರ್ಷ ಬಂದ 100 ಸಿನಿಮಾಗಳ ಪೈಕಿ ಒಂದು ಕೂಡ ದುಡ್ಡು ಮಾಡಿಲ್ಲ. ನಿರ್ಮಾಪಕ ಕಂಗಲಾಗಿದ್ದಾನೆ. ನಿರ್ದೇಶಕರು ಏನು ಮಾಡುವುದು ತೋಚದೆ ಕೂತಿದ್ದಾರೆ. ಕಲಾವಿದರಿಗೆ ಕೆಲಸ ಇಲ್ಲ. ಇಂಥ ಹೊತ್ತಲ್ಲಿ ಸರ್ಕಾರ ಜೊತೆ ಮಾತಾಡಿ OTT ಕೇಳುವುದು, ಸರ್ಕಾರದ ಮಲ್ಟಿಪ್ಲೆಕ್ಸ್ ದರವನ್ನು 200 ರೂಪಾಯಿ ಇಳಿಸುವ ಪ್ರಸ್ತಾಪ ಜಾರಿಯಾಗುವಂತೆ ನೋಡುವುದು ಬಿಟ್ಟು ಬೆಟ್ಟ ಅಗೆದು ಕೇಳಿ, ಬೆಟ್ಟ ಅಗೆದು ಇಲಿ ಹಿಡಿದರು ಎಂಬಂತೆ madenur manu ಆಡಿದ ಈ ಮಾತುಗಳ ಬಗ್ಗೆ ಮಾಹಿತಿ ನೀಡಲು ಪತ್ರಿಕಾಗೋಷ್ಠಿ ಕರೆಯುತ್ತಿದ್ದೀರಿ. ಇದು ವಾಣಿಜ್ಯ ಮಂಡಳಿ ಮಾಡಬೇಕಾದ ಕೆಲಸವೇ? ಯೋಚಿಸಿ. 30 ವರ್ಷಗಳಿಂದ ಚಿತ್ರರಂಗದ ಜೊತೆಗಿದ್ದು ವಾಣಿಜ್ಯ ಮಂಡಳಿಯ ಗಣ್ಯರನ್ನು ಅವರ ಸಾಧನೆಗಳನ್ನು ನೋಡಿದವನಾಗಿ ನೋವಿನಿಂದ ಹೇಳುತ್ತಿದ್ದೇನೆ. madenur manu ಆಡಿರುವ ಮಾತುಗಳು ತಲುಪದಷ್ಟು ಎತ್ತರದಲ್ಲಿ shivrajkumar, darshan, dhruva sarja ಇವರೆಲ್ಲ ಇದ್ದಾರೆ. ದಿನವೂ ಸಾಮಾಜಿಕ ಮಾಧ್ಯಮಗಳಲ್ಲಿ ಯಾರೋ ಯಾರಿಗೋ ಇದ್ದಕ್ಕಿದ್ದಂತೆ ಕೆಟ್ಟದಾಗಿ ಬೈಯುತ್ತಿರುತ್ತಾರೆ. ಅದಕ್ಕೆಲ್ಲ ವಾಣಿಜ್ಯ ಮಂಡಳಿ ಅಂತ ಘನತೆಯುಳ್ಳ ಸಂಸ್ಥೆಗಳು ಪತ್ರಿಕಾಗೋಷ್ಠಿ ಕರೆಯಬಾರದು.
ಎಲ್ಲ ಬಂದು ಸ್ಟ್ರೈಕ್ ಮಾಡ್ತಾರೆ, ಅದಕ್ಕೆ ಏನು ಹೇಳ್ತಾರೆ?
ದೊಡ್ಡ ಸಂಸ್ಥೆಗಳ ದೃಷ್ಟಿ ಮತ್ತು ಧ್ಯೇಯ ಕೂಡ ದೊಡ್ಡದೇ ಆಗಿರಬೇಕು ಅಲ್ಲವೇ? ಈಗ ಇಷ್ಟ ಇದು 30
ಯಾರ್ದು ಬರ್ದಿರೋದು ಯಾರು?
ನಿಮ್ಮ
ವರ್ಷದಿಂದ 35 ವರ್ಷದಿಂದ ನಾವು ನೋಡ್ಕೊಂಡ್ಬಂದಂಥ ಪತ್ರಕರ್ತರು ಜೋಗಿಯವರು.
ಅವರು ಫೇಸ್ಬುಕ್ ಅಲ್ಲಿ ಬರ್ದಿದ್ರು, ನೀವು ಫೇಸ್ಬುಕ್ ಅಲ್ಲೇ ಆನ್ಸರ್ ಕೊಟ್ಟಿದ್ರು ಆಗಿರ್ತಿತ್ತು. ಈಗ ಇಷ್ಟೆಲ್ಲ
ಯಾಕೆ
ಅದನ್ನೇ
ಬಂದು ಏನ್ ಪ್ರಯೋಜನ?
ಸರ್
ಯಾಕೆ
ಅಲ್ಲಲ್ಲ, ಇನ್ನೊಬ್ರು ಯಾರೋ ವೆಬ್ಸೈಟ್ ಅಲ್ಲಿ ಬರ್ದ್ರು ಅದನ್ನ ಹೇಳೋ ಅವಶ್ಯಕತೆ ಇರಲಿಲ್ಲ.
ಅದು ಯಾವುದೋ ಒಂದು ಪತ್ರಿಕೆಯಲ್ಲಿ ಬಂದಿದ್ಯಾ?
ಅಲ್ಲಲ್ಲ ಸರ್, ಅಲ್ಲ ಸರ್,
ಅಲ್ಲಲ್ಲ,
ಸರ್ ಇಮೇಲಲ್ಲಿ ಬಂದಿದೆ.
ನಾನು ನಿಮ್ಮ
ಹಾಂ,
ಅಲ್ಲ, ಕೆಲವರು
ಸಲಹೆ ಇಷ್ಟು ಎಲ್ಲ ಕೆಲವು ಇದ್ದಾವೆ, ಇಷ್ಟು ಗೊಂದಲ ಅವ್ರು ಹೇಳ್ತಾ ಇದ್ದಾರೆ. ಅವ್ರ ಪತ್ರಿಕೋದ್ಯಮಿಗಳು ತಾನೆ ಅವರೇ ಹೇಳ್ತಾ ಇದ್ದಾರೆ, ಇದನ್ನೆಲ್ಲ ಬೆಟ್ಟ ಆಗೋದು ಇಲಿ ಹಿಡ್ದಂಗೆ ಇದೆಲ್ಲ ಹಿಡ್ದಾಗ ನಾವೇನು ಗೊಂದಲಕ್ಕೆ ಸಿಕ್ಕಾಕಬೇಕು ಹೇಳಿ?
ಅಲ್ಲ ಸರ್, ಫೋನಲ್ಲೇ ನೀವು ಮಾತಾಡ್ಕೋಬೋದಾಗಿತ್ತಲ್ವಾ?
ಹಾ ಸರ್, ಅದೇ.
ಒಂದು. ಎರಡನೇದು, madenur manu ಬಗ್ಗೆ ನೀವು ಚಿತ್ರರಂಗದ ಹಿರಿಯರು
ನಾನೀಗ ಪತ್ರಿಕಾಗೋಷ್ಠಿ ಕರೆದು
ಅದನ್ನ ಆಗಲೇ ಹೇಳಿದ್ವಲ್ಲ ಸರ್.
ಅಸಹಕಾರ.
ಮನು ವಿಷಯ ಮಾತಾಡಿದಾಗ ಇಂಥ ವಿಷಯಗಳೆಲ್ಲ ಬಂದಿದ್ದಾವೆ ಅಂತ ಪ್ರಸ್ತಾಪ ಮಾಡೋದಕ್ಕೆ ನಾನು ನಿಮ್ಮ ಮುಂದೆ ಇಟ್ಟನೆ ಹೊರತು ನಾನು ಯಾರನ್ನೂ
ಸರ್, ಅದಲ್ಲ, ಅದನ್ನ
ಅದು ಸೋಷಿಯಲ್ ಮೀಡಿಯಾದಲ್ಲಿ ಬರ್ದಿರುವಂಥದ್ದು
ಕೂಡ ಅವರು ಅವರು
ಸರ್, ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲರಿಗೂ ರೀಚ್ ಆಗಿದೆ, ಅದು ಅದು
ಯಾವುದೋ ಒಂದು
ಸರ್, ಇದು ಸೋಷಿಯಲ್ ಮೀಡಿಯಾದಲ್ಲಿ ಬಂದಿರೋದು.
ಅಲ್ಲ, ಇದಕ್ಕೇನು ಬೆಲೆನೇ ಇಲ್ವಾ?
ಅಲ್ಲ
ಇದಕ್ಕೇನು ಇದನ್ನ ಇಗ್ನೋರ್ ಮಾಡೋದಾ? ನೀವೇ ಹೇಳಿ ಸರ್, ಇದನ್ನ ಇಗ್ನೋರ್ ಮಾಡ್ಬೋದಾ?
ಅಲ್ಲಲ್ಲ, ಕೆಲವರು ಇಟ್ಟು ಈಗ ಇದೇ ವಿಚಾರ ಟಿವಿಲಿ ಬರ್ತದೆ.
ಅಲ್ಲ, ಈಗ ಸರ್, ಒಬ್ಬರ ಪತ್ರಕರ್ತರು ಅವತ್ತು ಅವ್ರು ಹಂಗೆ ಬರ್ದಿಲ್ಲ, ನನ್ನ ವೈಯಕ್ತಿಕ ಅಭಿಪ್ರಾಯ ಅಂತ ಬರ್ದಿಲ್ಲ,
ಫೇಸ್ಬುಕ್ ಅದು ವೈಯಕ್ತಿಕ ಸರ್, ಅವ್ರದ್ದು ಪರ್ಸನಲ್ ಸರ್, ಅದು ವೈಯಕ್ತಿಕ ಅವ್ರದ್ದು ಅವ್ರ ಚಾನೆಲ್
ಅದು ಬರ್ದಿಲ್ಲ, ಬರ್ದಿಲ್ಲ. ಅದ ಅವರು ಕೆಲವು ನೋಡಿ ನೋಡಿ, ನಾನಿಲ್ಲಿ ಅವರನ್ನ ಯಾವುದೇ ಕಾರಣದಲ್ಲೂ
ಈಗ ನಾವು ಅದು ವೈಯಕ್ತಿಕ ಅಂತ ಬಿಡೋಕ್ಕಾಗತ್ತ ನಮ್ಮ?
saragovind ಸರ್, ಆನ್ಸರ್ ಹೇಳಿ ಸರ್.
ಒಂದು ನಿಮಿಷ ಯಾರಿದ್ರಲ್ಲೂ ಕೂಡ ಅವ್ರನ್ನ ದೂಷಣೆಯನ್ನು ಮಾಡ್ತಾ ಇಲ್ಲ,
ಆನ್ಸರ್ ಅದಕ್ಕೆ ನಿಮ್ಮ ಅಭಿಪ್ರಾಯ ಹೇಳಿ
ಸರ್. ಈಗ ನೀವೇನ್ ಮಾಡ್ಬೇಕು ಅಂತೀರ ಹೇಳಿ.
ಮತ್ತೊಂದಿಲ್ಲ. ಒಂದು ನಿಮಿಷ. ಯಾಕೆ ಅಂದರೆ ಅವರು ನನಗೆ 35 ವರ್ಷ ಗೆಳೆಯರು, ಸ್ನೇಹಿತರು, ಅದೆಲ್ಲ ಇದೆ.
ಓಕೆ ಸರ್, ಅವ್ರು ಹಿರಿಯರು, ನಾವು ರೆಸ್ಪೆಕ್ಟ್ ಕೊಡ್ತೀವಿ.
ಅದೇನೇ ಇರಲಿ, ಕೆಲವು ಸರ್ ಇವಾಗ
ನೀವೇನ್ ಡಿಸಿಷನ್ ತಗೋತೀರ ಹೇಳಿ ಈಗ.
ಸರ್, ಏನ್ ಡಿಸಿಷನ್
ಅದು ಏನು ಆಗೋವರೆಗೂ ಏನು ಹೇಳಿದ್ದಾರೆ ಅಸಹಕಾರ ಅನ್ನೋದನ್ನು ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ.
ಅಧ್ಯಕ್ಷ ಅನೌನ್ಸ್ಮೆಂಟ್ ಮಾಡಿ.
ಯಾವುದೇ ಕಾರಣದಲ್ಲೂ ಅವ್ರ ಮೇಲೆ ಈಗ ವಾಣಿಜ್ಯ ಮಂಡಳಿ ಈಗಾಗಲೇ ಕಂಪ್ಲೇಂಟ್ ಕೊಟ್ಟು ಕ್ರಮ
ಅಧ್ಯಕ್ಷ.
ಕಂಪ್ಲೇಂಟ್ ಕೊಡ್ತಾ ಇದೀವಿ ಸರ್, ಕಂಪ್ಲೇಂಟ್ ಲಾಡ್ಜ್ ಮಾಡ್ತಾ ಇದ್ವಿ.
ತಗೋಬೇಕು ಅಂತ ಹೇಳ್ತಾ ಇದ್ದಾರೆ. ಆ ಕೆಲಸ ನಾವು ಮಾಡ್ತೀವಿ ಸರ್.
ಎಲ್ಲ ಸಂಘ ಸಂಸ್ಥೆ ಅಭಿಪ್ರಾಯದ ಮೇರೆಗೆ.
ಅದು ಯಾವ ರೀತಿ ತಿರುವು ತಗೊಳ್ತದೋ ತಗೊಳ್ಳಿ.
ಹಾಂ,
ಕಾನೂನು ಪ್ರಕಾರವಾಗಿ ಕಂಪ್ಲೇಂಟ್ ಕೊಡ್ತೀವಿ.
ಹೌದು ಹೌದು ಹೌದು, ಸರಿ ಸರ್.
Yes sir, yes sir.